ಕಾನೂನು ವ್ಯವಸ್ಥೆ ಕರ್ನಾಟಕದಲ್ಲಿ ಸರಿಯಾಗಿದೆ. ಏನು ಕಳ್ತನ ಆಗುತ್ತೆ, ಏನು ದರೋಡೆ ಆಗುತ್ತೆ, ಎ ಟಿ ಎಂ ಆಗುತ್ತೆ, ಎ ಟಿ ಎಮ್ನಲ್ಲಿ ಕದ್ಕೊಂಡು ಹೋಗ್ತಾರೆ, ಬ್ಯಾಂಕಲ್ಲಿ ಕದ್ಕೊಂಡು ಹೋಗ್ತಾರೆ, ಅಥವಾ ಇದೆಲ್ಲನೂ ಕೂಡ ನಾವು ಈ ಅಪರಾಧಗಳನ್ನು ಹತ್ತಿಕ್ಕುವಂಥ ಕೆಲಸವನ್ನು ನಿರಂತರವಾಗಿ ಮಾಡ್ತಾ ಇದ್ದೇವೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ. ನಿಮ್ದೇನಾರ ಪ್ರಶ್ನೆ ಇದೆಯಾ?
ಸರ್, ಈ ಬೀದರ್ ಕೇಸ್ ಆದಾಗ,
ಆ? ಹಾ.
ಪರಮೇಶ್ವರ್ ಸರ್, ಬೀದರ್ ಕೇಸ್ ಆದ್ಮೇಲೆ ದರೋಡೆ, ಬೀದರ್ ದರೋಡೆ ಕೇಸ್ ಆದ ತಕ್ಷಣ ಆರಂಭದಲ್ಲಿ ತಾವು ಹೇಳಿದ್ರಿ, ಆವಾಗ ಹಿಂದೆ ಅಂದ್ರೆ ಮಾಹಿತಿ ಸಿಕ್ಕಿದೆ, ಅರೆಸ್ಟ್ ಮಾಡ್ತೀವಿ.
ಆ?
ಇವತ್ತಿನವರೆಗೂ ಅದೇ ಮಾಹಿತಿ ಸಿಕ್ಕೈತೆ ಹೊರತು.
ಹೌದು, ಅದನ್ನೇ ಹೇಳ್ಬೇಕು ನಾವು.
ಅಲ್ಲಲ್ಲ ಸರ್,
ಯಾಕೆಂದ್ರೆ ನಮ್ ನಿಮಗೆ ಹೇಳ್ಬಿಟ್ರೆ ನಾವು ಸರಿ ಹೋಗಲ್ಲ.
ಅಲ್ಲ ಸರ್, ಅರೆಸ್ಟ್ ಯಾವಾಗ ಅಂತ ಮಾಹಿತಿ
ಸರ್ ಈಗ
ನೋ ನೋ ಸಿ ಜಸ್ಟ್ Because ನೀವು ಕ್ವಶನ್ ಕೇಳ್ತೀರಾ ಅಂತ ನಾನು ರಿವೀಲ್ ಮಾಡೋಕ್ಕಾಗಲ್ಲ.
ಸಿಗ್ತಾ ಇದೆ, ಅರೆಸ್ಟ್ ಯಾವಾಗ? ಅಲ್ಲ ಅಲ್ಲ
ಕೇಳ್ಕೊಳ್ಳಿ ಸ್ವಲ್ಪ.
ಸರ್ ಈಗ ತಾವು ಟೆಕ್ನಾಲಜಿ ಬಗ್ಗೆ
ಇದು ಪೊಲೀಸ್ ಇಲಾಖೆ, ಬೇರೆ ನೀರಾವರಿ ಇಲಾಖೆಯಲ್ಲಿ ಹೇಳ್ಬಿಡ್ಬೋದು. ಪೊಲೀಸ್ ಇಲಾಖೆಯಲ್ಲಿ ಮಾಹಿತಿ is the secret. ಮಾಹಿತಿ is important, information is important. I cannot reveal you a matter which is so confidential. Can I? ಹೇಳ್ಬೋದಾ ನಿಮಗೆ?
ಅಲ್ಲ, ರಿವೀಲ್ ಮಾಡಿ ಅಂತ ಹೇಳ್ತಾ ಅಲ್ಲಲ್ಲ, ನೀವು ರಿವೀಲ್ ಮಾಡಿ, ರಿವೀಲ್ ಮಾಡಿ ಅಂತ
ಏ ಹೇಳಲ್ಲ ರೀ, ಏನ್ ಕೇಳ್ಕೋಬೇಕು ನೀವು? ನೀವು ಹೇಳಿದ್ರಿ ಅಂದ್ರೆ ಕೇಳೋದಿಲ್ಲ ನಾವು.
ನಾವು ರಿವೀಲ್ ಮಾಡಿ ಅಂತ ಹೇಳ್ತಾ ಇಲ್ಲ ಸರ್.
ನಾನು ಏ ಸ್ವಲ್ಪ ಕೇಳಪ್ಪ, ಸ್ವಲ್ಪ ಕೇಳಿ.
ಅಲ್ಲಲ್ಲ, ಯಾವುದು ಅದು?
ಎಷ್ಟು ಹೇಳ್ಬೇಕು ಅಷ್ಟು ಹೇಳ್ತೀವಿ.
ಸರ್ ಇನ್ಫಾರ್ಮೇಶನ್ ಅಲ್ಲ
ಹೇಳಿದ್ನಲ್ಲ ಈಗ. ಹೌದು, ಅಷ್ಟೇ ಹೇಳೋದು.
ಸರ್ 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 ಸರ್
ಸಿಕ್ಕೋವರೆಗೂ ನಾವು ಹೇಳಲ್ಲ, ಅಷ್ಟೇ ಹೇಳೋದು.
ಅಲ್ಲಲ್ಲ ಸರ್, ಸರ್ ಇದು ಹೆಂಗಾಗತ್ತೆ ಗೊತ್ತಾ?
ಇನ್ಫಾರ್ಮೇಶನ್ ಇನ್ಫಾರ್ಮೇಶನ್ ಕೇಳ್ತಾ ಇಲ್ಲ, ತಾವು ಟೆಕ್ನಾಲಜಿ ಬಗ್ಗೆ ಬಹಳ ಹೇಳಿದ್ರಿ ಸರ್.
ಏನು ಇಲ್ಲದೆ ಇದ್ದಂತ ಸಂದರ್ಭದಲ್ಲಿ ಮುಟ್ಟಿಲ್ಲ ಆ ಮಾಹಿತಿ, ಮುಟ್ಟಿಲ್ಲ ಆ ಮಾಹಿತಿ ಅಂತ ಹೇಳ್ದಂಗೆ ಆಗ್ಲತ್ತ ಸರ್.
ಇಲ್ಲ ಇಲ್ಲ, ದಯವಿಟ್ಟು ಸ್ವಲ್ಪ ದಯವಿಟ್ಟು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಾಹಿತಿ
ಆರೋಪಿ ಅರೆಸ್ಟ್ ಇಲ್ಲ ಸರ್. ಮೂರು ಮೂರು ಡಿಸ್ಟಿಕ್ ಪೊಲೀಸರು ಏ ಸರ್, ಮೂರು ಡಿಸ್ಟಿಕ್ ಪೊಲೀಸರು ಅದಾರ, ತೆಲಂಗಾಣ ಪೊಲೀಸರು ಅದಾರ, ಏನು ಲೀಡೇ ಇಲ್ಲ ಅಂತ ಹೇಳ್ತಾರೆ ಸರ್.
ನೋಡಿ. ಸ್ವಲ್ಪ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಮಾಧ್ಯಮ ಸ್ನೇಹಿತರು. ಕೆಲವು ಮಾಹಿತಿಗಳನ್ನು ನಾವು ಹೇಳೋದಕ್ಕಾಗೋದಿಲ್ಲ, ಅವ್ರು ಸಿಕ್ಕೋವರೆಗೂ ಹೇಳೋಕ್ಕಾಗೋದಿಲ್ಲ. ಸಿಕ್ಕಿದ ಮೇಲೆಲ್ಲ ಹೇಳ್ತೀವಿ. ಯಾಕೆಂದ್ರೆ ಈಗ ನಾನೇನೋ ಹೇಳ್ತೀನಪ್ಪ, ಇಂಥ ಊರಲ್ಲಿ ಇದ್ದಾನೆ, ಇಂಥ ಇದ್ರಲ್ಲಿ ಇದ್ದಾನೆ ಅಂತ ಅವನಿಗೂ ಗೊತ್ತಾಗುತ್ತೆ. ಮೀಡಿಯಾದಲ್ಲಿ ಬಂದಾಗ ಅವನಿಗೂ ಗೊತ್ತಾಗುತ್ತೆ. ಅವ್ನು ಸಿಗ್ತಾನ, ಅವ್ನು ತಪ್ಪಿಸ್ಕೊಂಡು ಹೊರಟೋಗ್ತಾನೆ.
ಸರ್ ಈಗ ಮಾಹಿತಿ ಬೇಡ ಸರ್, ಈಗ ಮಾಹಿತಿ ಬೇಡ ಸರ್.
ಆಯ್ತಾ?
ತಾವು ಟೆಕ್ನಾಲಜಿ ಬಗ್ಗೆ ಬಹಳ ಹೇಳಿದ್ರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಟೆಕ್ನಾಲಜಿ ಯಾವ ರೀತಿ ಅಳವಡಿಸ್ಕೊಂಡಿದೆ ಅಂತ. ಇಷ್ಟೆಲ್ಲ ಟೆಕ್ನಾಲಜಿ ಇದ್ದಾಗಲೂ ಕೂಡ ಒಂದು ಟ್ರಂಕ್ ಅನ್ನ ಈ ಮರ್ಡರ್ ಮಾಡಿ ಟ್ರಂಕ್ ಅನ್ನ ಇಟ್ಕೊಂಡು ಬೈಕ್ ಮೇಲೆ ನೂರ ಐವತ್ತು ಕಿಲೋಮೀಟರ್ ಜರ್ನಿ ಮಾಡ್ತಾರೆ, ಯಾರಿಗೂ ಕೂಡ ಸಿಗೋದಿಲ್ಲ. ಟೆಕ್ನಾಲಜಿ ಏನ್ ಮಾಡ್ತಾ ಇದೆ, ಅವ್ರು ಹೋದಂತ ಹೆಜ್ಜೆ ಗುರುತು ಹಿಡಿತಾ ಇದೆ, ಅವರನ್ನ ಹಿಡಿಯಕ್ ಆಗ್ತಾ ಇಲ್ಲ. ಸೊ ಈ ಪ್ರಕರಣ ಪರ್ಟಿಕ್ಯುಲರ್ ಆಗಿ ಬೀದರ್ ಪೊಲೀಸರ ವೈಫಲ್ಯ ಅಂತ ಅನ್ಸುತ್ತಾ?
ಹೌದು, ಆ ಟೆಕ್ನಾಲಜಿ ಅವನು ಕ್ಯಾಮರಾದಲ್ಲಿ ಅವನು ಮೋಟರ್ ಬೈಕ್ ಮೇಲೆ ಕೂತ್ಕೊಂಡು ಬಾಕ್ಸ್ ಇಟ್ಕೊಂಡು ಹೋದ್ನಲ್ಲ, ಅದು ಕ್ಯಾಮ್ರಾದಲ್ಲಿ ಸಿಕ್ಕಿದೆ ಅಲ್ವಾ ನಮಗೆ?
Yes sir.
ಅದರಿಂದನೇ ಈಗ ನಾವು ಅವನ್ನ ಟ್ರಯಲ್ ಮಾಡಿದ್ವಿ. ಒಂದು ವೇಳೆ ಒಂದು ವೇಳೆ ಸ್ವಲ್ಪ ಒಂದ್ ಸೆಕೆಂಡ್ ತಡಿ, ಒಂದ್ ವೇಳೆ ಆ ಕ್ಯಾಮ್ರಾದಲ್ಲಿ ಆ ಪಿಕ್ಚರ್ ಸಿಕ್ಲಿಲ್ಲ ಅಂತ ಇಟ್ಕೊಳ್ಳಿ, ನಮ್ಗೆ ಎಷ್ಟು ಕಷ್ಟ ಆಗ್ತಾ ಇತ್ತು.
Technology ಬಳಸ್ಕೊಂಡು ಎಸ್ ಸರ್.
ಆ ಟೆಕ್ನಾಲಜಿನಲ್ಲಿ ಆ ಕ್ಯಾಮ್ರಾದಲ್ಲಿ ಅದು ಪೂರ್ತಿ ಸೆರೆ ಹಿಡಿದಿದ್ದಕ್ಕಾಗಿ ಆ ಮೋಟರ್ ಬೈಕು ನಾವು ಹಿಡಿದಿದ್ದೀವಿ, ಆ ಮೋಟರ್ ಬೈಕ್ ಎಲ್ಲೋಯ್ತು ಅಂತ ಹಿಡಿದಿದ್ದೀವಿ, ಟ್ರ್ಯಾಕಿಂಗ್ ಮಾಡ್ಕೊಂಡಿದ್ದೀವಿ. We are almost there. ಅದನ್ನ ನಾನು ಹೇಳೋದಿಲ್ಲ ಅಷ್ಟೇ.
ನನ್ನ ನಂದೇ ಸರ್ ಇದರಲ್ಲಿ ಅಂದ್ರೆ.
ಬಿಡಿ, ಅದು ಬೇರೆ ಪ್ರಶ್ನೆಗೆ ಹೋಗಿ please.
Sir, ಈಗ ಅದ್ರ
Go to another question.
ಸರ್, ಆ ಬೀದರ್ ಕೇಸಲ್ಲಿ ನೆಗ್ಲಿಜೆನ್ಸಿ ತೋರಿಸಿ ಅಲ್ಲ, ಬ್ಯಾಂಕ್ ಅಂಡ್ ಏಜೆನ್ಸಿ ವಿರುದ್ಧ ಏನು ಆಕ್ಷನ್ ಆಗಿದೆ ಅಂತ sir?
ಏ ಬೇರೆ ಕ್ವಶನ್ಗೆ ಹೋಗ್ರಿ. Sorry, go to the next question please.
ಅಲ್ಲ, against bank sir.
Sir ಈಗ
No, I am not going to answer you that question. Go to the next question.
ಈಗ ಕಲಬುರಗಿನಲ್ಲಿ ಪೊಲೀಸರಿಗೆ ಕ್ವಾರ್ಟರ್ ಸಮಸ್ಯೆ ಬಹಳ ಕಾಡ್ತಾ ಇದೆ ಸರ್.
ಈಗ ನಮ್ದೊಂದು high court
ಆ
ಕ್ವಾರ್ಟರ್ಸ್, ವಸತಿ ಗೃಹಗಳ ಸಮಸ್ಯೆ.
ಮಾಡ್ತೀವಿ ಈಗ ಅದನ್ನು ಹೇಳ್ಬಿಡ್ತೀನಿ. ನಾವು ಈಗ ಪೊಲೀಸ್ ಗೃಹ ಅಂತೇಳಿ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ವಿ. ಯಾವಾಗ ಸ್ಟಾರ್ಟ್ ಮಾಡಿದ್ವು ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಪೊಲೀಸ್ ಗೃಹ ಅಂತ ಸ್ಟಾರ್ಟ್ ಮಾಡಿದ್ವು. ಈಗಾಗಲೇ ನಾವು ಸುಮಾರು ನನಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಹೆಚ್ಚು ಕಡಿಮೆ ನಲವತ್ತು ಪರ್ಸೆಂಟ್ ನಮ್ಮ ಸಿಬ್ಬಂದಿಗೆ ಕ್ವಾರ್ಟರ್ಸ್ಗಳು ಕಟ್ಕೊಟ್ಟಿದ್ದೀವಿ. ಆಮೇಲೆ ಮೊನ್ನೆ ಸಿ ಎಂ ತುಮಕೂರಲ್ಲಿ ಬಂದಾಗ ಅವರು ಅನೌನ್ಸ್ ಮಾಡಿ, ನಾನೇ ಕೇಳಿದೆ, ನೀವು ಇಲ್ಲಿ ಮುಗ್ದೋಗ್ತಾ ಇದೆ ಇಪ್ಪತ್ತೈದು ಜನವರಿಗೆ ಏನೋ ಫೆಬ್ರವರಿಗೆ ಈ ಸ್ಕೀಮ್ ಮುಗಿಯುತ್ತೆ, ದಯಮಾಡಿ ಮುಂದುವರಿಸ್ಕೊಡಿ ಅಂತ ಕೇಳಿದೆ. ಅವ್ರು ಒಪ್ಪಿದ್ರು. ಈಗ ಬಡ್ಜೆಟ್ನಲ್ಲಿ ಪ್ರೊವಿಷನ್ ಮಾಡ್ಕೊಡ್ತೀವಿ ನಾವು, ಹತ್ತು ಸಾವಿರ ಕಟ್ಬೋದು, ಐದು ಸಾವಿರ ಕಟ್ಬೋದು, ಇಪ್ಪತ್ತು ಸಾವಿರ, ನಿರಂತರವಾಗಿ ಪೊಲೀಸ್ ಇಲಾಖೆಯಲ್ಲಿ ನೂರಕ್ಕೆ ನೂರು ಸಿಬ್ಬಂದಿಯವರಿಗೆ ಮನೆಗಳು ಸಿಗೋವರೆಗೂ ಮಾಡ್ತೀವಿ. ಅದಕ್ಕೆ ನಮಗೆ ಅವರ ಕಷ್ಟ ಅರಿವಾಗಿದೆ, ನಮಗೆ ಹಿಂದೆ ಅರಿವಾಗಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಈಗ ಮಾಡಿದೀವಿ, ಮಾಡ್ತಾ ಇದೀವಿ. ಕಲಬುರಗಿಯಲ್ಲೂ ಮಾಡ್ತೀವಿ, ಎಲ್ಲ ಜಿಲ್ಲೆಯಲ್ಲೂ ಮಾಡ್ತೀವಿ.
sir high court high court police station ಮಾಡಬೇಕು ಅಂತೇಳಿ ಅಪ್ರೂವಲ್ ಹೊಸ ಹೊಸ ಪೊಲೀಸ್ ಸ್ಟೇಷನ್ ಹಾಕ್ಬೇಕು ಅಂತೇಳಿ ಒಂದು ಹೈಕೋರ್ಟ್ ಪೊಲೀಸ್ ಸ್ಟೇಷನ್
sir ಈಗ ಸರ್ ಪೊಲೀಸ್ ಫೋರ್ಸ್ ಇದೆ ಸರ್.
ಈಗ ನಮ್ಮ ಶಾಸಕರು, ನಮ್ಮ ಪಾಟೀಲ್ ಸಾಹೇಬರು ಅವರ ಕ್ಷೇತ್ರದಲ್ಲಿ ಇಪ್ಪತ್ತೈದು ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಎಲ್ಲೂ ಪೊಲೀಸ್ ಸ್ಟೇಷನ್ ಇಲ್ಲ ಅಂತ ಹೇಳಿದರು.
ಮಾಡ್ಬೇಕಂತೇಳಿ ಈ ಹಿಂದಿದ್ದಂತ ಎರಡನೇ ಕಮಿಷನರ್ ಅವರು ಪ್ರಪೋಸಲ್ ಕಳಿಸಿದ್ರು.
ಈಗ ತಾನೇ ಅವರು ಕೊಟ್ಟರು ನನಗೆ, ಇಪ್ಪತ್ತೆಂಟು ಹಳ್ಳಿಗಳಲ್ಲಿ ಪೊಲೀಸ್ ಸ್ಟೇಷನ್ನೇ ಇಲ್ಲ, ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟೆಲ್ಲ ಇದೆ ಅಂತ. ಅದಕ್ಕೆ ಈಗ ನಾನು ಎಕ್ಸಾಮಿನ್ ಮಾಡಿ ಪ್ರಪೋಸಲ್ ಕಳಿಸಿ ಅಂತ ಹೇಳಿದ್ದೇನೆ. ಅದು ನಮಗೆ ನ್ಯಾಷನಲ್ ಪೊಲೀಸ್ ಕಮಿಷನ್ ಅಂತ ಇದೆ, ನ್ಯಾಷನಲ್ ಪೊಲೀಸ್ ಕಮಿಷನ್, ಅದರ ಗೈಡ್ಲೈನ್ಸ್ ಇದೆ. ಒಂದು ಪೊಲೀಸ್ ಸ್ಟೇಷನ್ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು, ಏನೇನು ಇರಬೇಕು ಅಂತ ಒಂದು ಗೈಡ್ಲೈನ್ ಮಾಡಿದ್ದಾರೆ. ಮುನ್ನೂರು ಅಪರಾಧ ಇರಬೇಕು ಅಂತ ಇದೆ. ಮುನ್ನೂರು ಅಪರಾಧಗಳು ಒಂದು ಏರಿಯಾದಲ್ಲಿದ್ದರೆ ಅಲ್ಲಿಗೊಂದು ಪೊಲೀಸ್ ಸ್ಟೇಷನ್ ಕೊಡ್ಬೇಕು ಅಂತ ನಾನು ಹೇಳಿದೆ. ನೀವು ಅಪರಾಧ ಇದೆಯಾ ಅಂತ ಚೆಕ್ ಮಾಡ್ತೀವಪ್ಪ, ಆಮೇಲೆ ನೀವು ಇಲ್ಲ ಅಂತೇಳಿ ಅಪರಾಧ ಮಾಡ್ಸಕ್ಕೆ ಹೋಗಬೇಡಿ ಅಂತಲೂ ಹೇಳಿದ್ದೀನಿ. ಅದರಿಂದ ಅದು ಇದ್ರೆ ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಸರ್ ಈಗ ಮಾರ್ಚ್ ಮಾರ್ಚ್ ಅಲ್ಲಿ ಹೈಕೋರ್ಟ್ ಒಂದು ಆದೇಶ ಆಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ, ಅಂದ್ರೆ ಎಚ್ ಕೆ ರೀಸನ್ಸ್ ಅಂತ ಡಿ ಎಸ್ ಪಿಗಳಿಗೆ ಸೀನಿಯಾರಿಟಿ ಕನ್ಸಿಡರ್ ಮಾಡಬೇಕು ಎರಡ್ ಸಾವಿರದ ಹದಿನಾಲ್ಕರಿಂದ, ಈವರೆಗೂ ಆಗಿಲ್ಲ.
ಅದು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತಿದೆ ಅದನ್ನು ಖಂಡಿತವಾಗಿಯೂ ವಿಚ್ ಯಾವುದೇ ಯಾವುದೇ ನೆಗ್ಲಿಜೆನ್ಸ್ ಇಲ್ಲದೆ ಮಾಡ್ತೀವಿ, ಅದರಲ್ಲಿ ಎರಡನೇ ಮಾತಿಲ್ಲ. ಈಗ ಉದಾಹರಣೆಗೆ ಐನೂರ ನಲವತ್ತೈದು ಸಬ್ ಇನ್ಸ್ಪೆಕ್ಟರ್ ಹೇಳಿದ್ನಲ್ಲ, ಈ ತ್ರೀ ಸೆವೆಂಟಿ ಒನ್ ಜೆ ಪ್ರಕಾರ ಕೊಡಬೇಕು ಅನ್ನೋ ಪ್ರಕಾರ ಈಗ ಸುಮಾರು ನೂರೈವತ್ತು ಜನ ಸಬ್ ಇನ್ಸ್ಪೆಕ್ಟರ್ ಆಗ್ತಾರೆ. ಈಗ ಒಂದು ವೇಳೆ ಇಲ್ಲದೇ ಇದ್ದರೆ, ತ್ರೀ ಸೆವೆಂಟಿ ಒನ್ ಜೆ ಇಲ್ಲದೆ ಇದ್ದಿದ್ರೆ ಒಂದು ಇಪ್ಪತ್ತು ಜನಕ್ಕೂ ಸಿಗ್ತಿರ್ಲಿಲ್ಲ.
ಅವ್ರು ಮೆರಿಟ್ನಲ್ಲಿ ಬರಬೇಕಾಗೋದು. ಮೆರಿಟ್ನಲ್ಲಿ ಬಹುಶಃ ಆ ಕಡೆ ಜನ ಬೆಂಗಳೂರಿನವ್ರು ಬೆಂಗಳೂರಿನವರು ಅವರೇ ಏನಾರು ಮಾಡ್ಬಿಡೋರು. ಆದರೆ ಈಗ ಅವರಿಗೆ ನೂರ ಐವತ್ತು ಜನಕ್ಕೂ ಹೆಚ್ಚು ತ್ರೀ ಸೆವೆಂಟಿ ಒನ್ ಜೆನಲ್ಲಿ ರಿಸರ್ವೇಷನ್ ಇದೆ. ಆ ರಿಸರ್ವೇಷನ್ಗೆ ಅನುಗುಣವಾಗಿ ಅವ್ರಿಗೆ ಸಿಕ್ಕತ್ತೆ. ನೀವು ಹೇಳ್ದಂಗೆ ಆ ಪ್ರಮೋಷನ್ಸ್ ಬಂದಾಗಲೂ ಕೂಡ ಅದನ್ನು ಅಪ್ಲೈ ಮಾಡ್ತೀವಿ.
ವೇರಿಯೇಷನ್ ವೇರಿಯೇಷನ್ ಮಾಡಿಲ್ಲ.
ಸರಿ ಸರಿ sir, ಕೊನೆಯದಾಗಿ ಕಾನ್ಸ್ಟೇಬಲ್ಗಳಿಗೆ ಅವರಿಗೆ ಕೆಲವೊಂದಷ್ಟು ಕಾನ್ಸ್ಟೇಬಲ್ಗಳಿಗೆ ಭತ್ಯೆ ಇಲ್ಲ, ವೀಕ್ ಆಫ್ ಸರಿಯಾಗಿ ಸಿಗ್ತಾ ಇಲ್ಲ ಅನ್ನೋಂಥದ್ದು ಸಾಕಷ್ಟು.
Okay, thank you so much. ಆ ಅದೆಲ್ಲ ಹೇಳ್ತೀನಿ, ಇನ್ಸ್ಟ್ರಕ್ಷನ್ ಕೊಡ್ತೀನಿ ನಾನು.
ಇಲ್ಲ ಸರ್, ಅಲ್ಲ ಪೆಟ್ರೋಲ್.
ಭತ್ಯೆ ಎಲ್ಲ ಕೊಡೋದಕ್ಕೆ ಮಾಡೋದಕ್ಕೆ ಅವೆಲ್ಲ.